Welcome back my channel. Subscribe ಮಾಡ್ಕೊಳ್ದೇ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ದಯವಿಟ್ಟು. ಆ್ಯಂಡ್ ಇದೇ ಇಪ್ಪತ್ತೈದನೇ ತಾರೀಕು ಗುರುವಾರ ಗುರು ಸಿದ್ಧವೀರೇಶ್ವರದ ಆ, ಜಾತ್ರಾ ಮಹೋತ್ಸವ ಇದೆ ಮನೆಹಳ್ಳಿ ಮಠದ ಹತ್ರ. ದಯವಿಟ್ಟು ಎಲ್ಲರೂ ಆಗಮಿಸಿ ಆ, ಈ ಒಂದು ಮಹೋತ್ಸವವನ್ನು ಆಚರಿಸೋದಕ್ಕೆ ಆ, ಒಗ್ಗೂಡಬೇಕು ಅಂತೇಳಿ ಕೇಳ್ಕೊಳ್ತಾ, ಧರ್ಮೋ ರಕ್ಷತಿ ರಕ್ಷಿತಃ. ಧರ್ಮವನ್ನು ನಾವು ಆ, ಪಾಲನೆ ಮಾಡಿದ್ರೆ ಧರ್ಮ ನಮ್ಮನ್ನು ಕಾಪಾಡುತ್ತೆ ಅನ್ನುವಂಥದ್ದಿದೆ. ಆ್ಯಂಡ್ ಸೊ ಇಲ್ಲಿ ಏನು ಮಾಡ್ತಾ ಇದ್ದೀವಿ ಅಂತ ಹೇಳಿದ್ರೆ, ನಮ್ಮ ಈಗ ಲೋಕಸಭಾ ಚುನಾವಣೆ ಇದೆ. ಸೊ ಹಾಗಾಗಿ ಆ, ಮ್, ನಮ್ಮ ಎಂ ಪಿ ಒಡೆಯರ್ ಏನು ನಿಂತಿದ್ದಾರಲ್ವ, ಸೊ ಹಾಗೆ ಅವ್ರಿಗಾಗಿ ಆ, ಮತಯಾಚನೆ ಮಾಡ್ತಾ ಇದ್ದೀವಿ. ನಮ್ಮ ಅಂಕನಹಳ್ಳಿ ಬೂತ್ಗೆ ಸಂಬಂಧಪಟ್ಟ ಹಾಗೆ ಮೆಣಸ ಮತ್ತು ಬೆಟ್ಟದಹಳ್ಳಿ ಈ ಊರುಗಳಲ್ಲಿ ನಾವು ಮತಯಾಚನೆ ಮಾಡ್ತಾ ಇದ್ವಿ ಈ ದಿನ. ಸೊ ಎಲ್ಲರೂ ಕೂಡ ಬಿ ಜೆ ಪಿಗೆ ಮತವನ್ನು ಚಲಾಯಿಸಿ ಆ, ಭಾರತ ದೇಶವನ್ನು ಇನ್ನೂ ಅಭಿವೃದ್ಧಿಯತ್ತ ಸಾಗಿಸ್ಬೇಕು ಆ, ಅಂತೇಳಿ ಮೋದಿಯವರ ನಾಯಕತ್ವದಲ್ಲಿ ಅಂತೇಳಿ ಹೇಳ್ತಾ, ಸೊ ದಯವಿಟ್ಟು ಎಲ್ಲರೂ ಕೂಡ ಮತವನ್ನು ಬಿ ಜೆ ಪಿಗೆ ಹಾಕಿ ಯಶಸ್ವಿಗೊಳಿಸ್ಬೇಕು ಅಂತೇಳಿ ಕೇಳ್ಕೊಳ್ತಾ, ಸೊ ಈ ಒಂದು ವಿಡಿಯೋ ನಿಮಗೋಸ್ಕರ. ಪಾಸ್ ಮಾಡ್ಕ ಮತ್ತೆ ಹಿಂಗೆ ಮುಂದೆ ಹೋದ್ರೆ ಹಿಂದೆ ಹಿಂದೆ ಇದು ಮಾಡು.
ಯಾಕೆ?
ಹಾ, ಬನ್ನಿ.
ಯಾವ
ಯಾಕೆ?
ಚೆನ್ನಾಗಿರಾ?
ಯಾವಕ್ಕೆ ನಮ್ಮಲ್ಲ.
ನಾವು ಕಾಂಗ್ರೆಸ್ ಕಡೆ ನಮ್ಗೆ ಗ್ಯಾರಂಟಿ ಎಲ್ಲ ಕೊಟ್ಟಾರೆ, ಮನೆಗೆ ಎರಡು ಸಾವಿರ ನಾಲ್ಕು ಸಾವಿರ ರೂಪಾಯಿ ದುಡ್ಡು ಬರ್ತಾ ಇದೆ. ಹೆಂಗೆ ನೀವು ಓಟ್ ಕೇಳ್ತಾ ಇದ್ದೀರಿ?
ಅದೇ ಜೀವನನಾ?
ಹಿಂಗೆ ಹಿಂಗೆ ಕೊಡ್ತಾ ಇದ್ದಾರೆ, ಹಾ?
ಅದೇ ಜೀವನನಾ?
ಅಜ್ಜಿ, ಇವ್ರಿಗೆ ಇವ್ರಿಗೆ ಇವರಿಗೋಸ್ಕರ ವೋಟ್
ಅದೇ ಬೇಸರ ಈಗ ಕುಡಿಯೋಕೆ ಮಾಡೋಕೆ ಎಲ್ಲ ಕೊಡ್ತಾ ಇದ್ದಾರೆ.
ಬೇಡ ಬೇಡ ಬೇಡ.
ಮಾಡಿ.
ಕುಡಿಯಕ್ಕೆ ಕುಡಿಯಕ್ಕೆ ಎಲ್ಲ ಆ ಕಡೆ ಈ ಕಡೆಗೆ ಮಗ್ಚಾಕ್ತಾ ಇರೋದಷ್ಟೇ, ರೊಟ್ಟಿ ಮಗ್ಚಾಕ್ದಂಗೆ.
ಹ್ಮ್. ಅಲ್ಲ, ಏನ್ರ ಅದನ್ನೇ ಬಿಡು.
ಹಾ ಹಾ,
ರಜನಿ, ಇವ್ರಿಗೆ ವೋಟ್ ಮಾಡ್ಬೇಕು ನಾವು ಅಷ್ಟೇ. ಇವರಿಗೋಸ್ಕರ ವೋಟ್ ಮಾಡ್ಬೇಕು.
ಹೌದೌದು.
ನಿಂದು ಬತ್ ಸರಿ ಬಾ.
ಇವ್ರಿಗೋಸ್ಕರ ಮುಂದೆ ಫ್ಯೂಚರ್ ಚೆನ್ನಾಗಿರ್ಬೇಕು ಅಂತ ಹೇಳಿದ್ರೆ ನಾವು ಹ್ಮ್ ಎಲ್ಲ ನಾವು ನಿಮ್ಗೆ ತಿಳಿದವರಲ್ಲ.
ಸರಿ,
ಇಟ್ಕೊಂಡಕ್ ಹಂಗೆ ಹೊಡಿಕೋ.
ಆಯ್ತು. ಕೆಲವು ತಿಳಿದೇ ಮಾತಾಡೋಂಥವ್ರಿಗೆ ಹಿಂಗೆಲ್ಲ ಮಾಡೋಕ್ಕಾಗಲ್ಲ.
ಹಾ, ಏ ಒಂದ್ ನಿಮಿಷ ಇರು. ಅವ್ರದ್ದು ಒಂದು ಓಟಿದೆ.
ಏ ಸಾಕು ಬಿಡ, ಅವ್ರದ್ದು ಆಯ್ತು.
ಪ್ರಕಾಶನ ಅಲ್ಲ, ಆಯ್ತು, ವೋಟ್ ಮಾಡಿದ್ರ?
ಅಲ್ಲಿ ಇಲ್ಲಿ.
ಆಯ್ತು. ಬಂದಿದ್ರ?
ಹಾ, ಹೌದಾ? ಹ್ಮ್ ಇದನ್ನು
ಸರಿ,
ಒಂದು ಸ್ವಲ್ಪ ಬಾ ಮನೆಗೆ ಹೋಗು.
ಹೇಳಂಗಿಲ್ಲಲ್ಲ.
ಒಂದ್ ಸಾಕಣ ತಗೋ.
ಬಾ ಇಲ್ಲಿ.
ಏನಕ್ಕೆ ಎಲ್ಲ?
ಬನ್ನಿ
ಮಹಾರಾಜರು ಕರ್ಕೊ ಬರ್ತಾ ಇದ್ವಿ,
ಹ್ಮ್
ಬನ್ನಿ.
ಬನ್ನಿ.
ಯಾರು ಮಹಾರಾಜರು?
ಏ ಬನ್ನಿ.
ಇಲ್ಲ,
ಬನ್ನಿ.
ಲೆಫ್ಟ್ ಹಾಕೊಂಡಿದ್ರು.
ಮಹಾರಾಜರು ಇವ್ರೆ.
ಹ್ಞೂ ಮಾಡಿದ್ದೀರಿ.
ನೋಡಿದ್ರಾ?
ಹ್ಞೂ.
ಬಂದಿಲ್ಲ ಮನೆಗೆ?
ಅಲ್ಲ, ಎಲ್ಲ
ನಾಯಿ ಅಡ್ಡ.
ಶರ್ಟ್ ಬರ ಹಾಕಿದ್ಯಾ?
ಮೆಣಸು ಹಾಕಿ ಈಗ ಬಿಡದಳ್ಳಿಗೆ ಬಂದಿದ್ದೀವಿ.
ಮಾಡಿದ್ರಾ? ಅವ್ರಿಗೆ ಹೇಳಿದ್ರಾ?
ನಾನು ನಾಯಿ ಕಟ್ಟಾಕಿದ್ಯಾ?
ಸಾಕು.
ಎಲ್ಲರ ಭವಿಷ್ಯ ಅನ್ನೋಕ್ಕಿಂತ ನಮ್ದು ಇನ್ನೇನು ಜಾಸ್ತಿ ಟೈಮ್ ಇಲ್ಲ. ಮೂವತ್ತು ವರ್ಷದಲ್ಲಿ ನಮ್ಮ ಕತೆ ಎಲ್ಲ ಮುಗೀತು.
ನಮಗೆ ಅರು ಯಪ್ಪ ಅರವತ್ತೆಂಟು ಆಯ್ತಲ್ಲ.
ಫ್ಯೂಚರ್ ಅದೇ ಹೇಳ್ತಾರೆ, ಫ್ಯೂಚರಲ್ಲಿ ನಿಮ್ಮ ಮೊಮ್ಮಕ್ಕಳುಗಳು ಚೆನ್ನಾಗಿರ್ಬೇಕು, ಭವಿಷ್ಯ ಚೆನ್ನಾಗಿ.
ಸ್ಟಾರ್ಟ್ ಮಾಡಿದ್ದು.
ಎಲ್ಲ ಇದೆ ಎಲ್ಲ.
ಜಾಸ್ತಿ ಏನು ಹೇಳಲ್ಲಪ್ಪ.
ಪ್ರದೀಪ್ ಕುಮಾರ್.
ನಿರಂಜನ್ ಸಂಜೆ.
ರೆಡಿ.
ರಜನಾ.
ಈ ಕಡೆ ಶುಂಠಿ ಕಡೆಗೆ ತಿರ್ಗೈತಲ್ಲ ದೊಡ್ಡಪ್ಪ, ಮ್ಯಾಕ್ ಅಡಿಕೆ ಗಿಡ ಕಡೆಗೆ ಹೋಗೈತೆ, ಅಡಿಕೆ ಗಿಡ ಕಡೆಗೆ ಹೋಗೈತೆ, ಶುಂಠಿ ಕಡೆಗೆ ಬಂದು
ಏನ್ ಮಾಡ್ತಾ ಇದ್ರಿ? ಆಯ್ತಾ ತಿಂಡಿ?
ಎರಡು ನಾಲ್ಕು ಮನೆ ಹನ್ನೆರಡು ಈ ಕಡೆ ಹಿಂದಿನ ಹೋಗೈತೆ ದಪ್ಪ.
ಓಟ್ ಕೇಳಕ್ ಬಂದ್ವಿ ಬಿಜೆಪಿ.
ನಾವು ಅದೇ.
ಒಳ್ಳೇದಾಗ್ಲಿ.
ಯಾಕೆ?
ನಿಮ್ಮ ಮನೆಯವರು ಹಾಕಿ, ನಿಮಗೆ ಗೊತ್ತಿರೋರು ಎಲ್ಲ ಎಷ್ಟು ಜನ ಜೊತೆ ಹಾಕ್ಸಕ್ಕಾಗುತ್ತೆ ಎಲ್ಲರಿಗೂ ಸಪೋರ್ಟ್ ಮಾಡಿ ಮೋದಿಗೆ.
ಹಾಂ ಹಾಂ ಹಾಂ, ನಾವು ನಿಮ್ಗಿಂತ ಮುಂಚೆಗೆ ಅದು ಗೊತ್ತಿಲ್ಲ.
ಹಾಂ ಹಾಂ, ಹಾಗಾಗಿ
ಇಲ್ಲ ಕಾಫಿ.
ಸಪೋರ್ಟ್ ಮಾಡಿ. ಎಂತ ಅಂತ ಒಂದು ಇಲ್ಲಿ ಬಯ್ಯನ.
ಬಿಜೆಪಿ ಓಟಾಕ
ಏಯ್ ಬರ ಕಳ್ಳ ಇದ್ದಾರಾ?
ಬಿಜೆಪಿಗೆ ವೋಟ್ ಮಾಡಿ,
ಮನೆಯವರೆಲ್ಲ ಹೇಳಿ.
ಮೋದಿ ಬಗ್ಗೆ ಗೊತ್ತಲ್ಲ, ದಿನ ನೋಡ್ತಾ ಇರ್ತೀರಿ, ನೋಡಿ ಮಿಸ್ ಮಾಡಬೇಡಿ. ನಿಮ್ಮ ಗ್ರೂಪಲ್ಲೆಲ್ಲ ಹೇಳಿ ಎಲ್ಲ ಮಾಡಿ ದೇಶ ಉಳಿಸೋಕ್ಕೆ ನಿಮ್ಮೊಂದು ಓಟ್ ಹಾಕಿ.
ಹಾಂ, ಓಕೆ ಓಕೆ. ಹಾಂ, ಅಲ್ಲಿಂದ ಹೇಳಿ, ಸ್ವಲ್ಪ ದೂರ ಹೇಳಿ. ಹಾಂ ಹಾಂ, ಇದು ಕೋಟ್ ಮಾಡಿ. ಎಷ್ಟು ಓಟ್ ಆಯ್ತು ನಿಮ್ಮದು? ಒಂದೇ ಅಲ್ವಾ? ಇಪ್ಪತ್ತಾರಕ್ಕೆ ಯಾವಾಗ ಬರುತ್ತೆ? ಇಪ್ಪತ್ತಾರು ಶುಕ್ರವಾರ. ಶುಕ್ರವಾರ ಶುಕ್ರವಾರ ಬರುತ್ತೆ.
ಮೋದಿಗೊಂದು ಓಟ್ ಕೊಡು.
ಸರಿ, ಹಾಕದೆ ಅವ್ರಿಗೆ.
ಇವ್ರು ಹೋತಲ್ಲ, ಹೇಳ್ದಲ್ಲ ಇಲ್ಲಿ ಇಲ್ಲಿ.
ಅವ್ರು ಹೋತವ್ರಲ್ಲ.
ಒಬ್ಬರೇ ಬಂದು ಹಾಕ್ಸ್ಕೊಂಡ್ರೆ ಇಲ್ಲ ಜೊತೆ?
ಇಲ್ವಾ?
ಇಬ್ರು ಇರ್ಬೇಕು, ಕಾರ್ತಿಕ್ನು ಇರ್ಬೇಕಲ್ಲ.
ಈ ತರ ಬೆತ್ತ ಕೊಡಲ್ಲ.
ಮೇನ್ ಗಂಗವಾರ ಕೈಸರಳ್ಳಿ ಅಷ್ಟೇ ಇರೋದು. ಗಂಗವಾರ, ಕೈಸರಳ್ಳಿ, ಕ್ಯಾತ್ನಳ್ಳಿಗೆ ಇಲ್ಲಿಗೆ ಸೇರ್ಕತ್ತಾ ಅಂಕನಳ್ಳಿಗೆ?
ಕ್ಯಾತ್ನಳ್ಳಿ ಇಲ್ಲ.
ಕೆರೆ.
ಕ್ಯಾತ್ನಳ್ಳಿ ಇಕ್ಕೋಯ್ತದೆ ಕಂಡ್ಲಿ.
ಅಲ್ಲಿ.
ಕಂಡ್ಲಿ ಹೊರ ಹೊರ ಎರಡು ಕಡೆ.
ಇರ್ಲಪ್ಪ, ಎಲ್ಲ ನಿಂತ್ಕೊಂಡ್ ಮೇಲೆ ತೆಗಿಯೋ, ನೀವು ಫಸ್ಟೇ ತೆಗಿಯಕ್ಕೆ ಹಿಡ್ಕೊಂಡ್ರೆ.
ಬರತ್ ತೆಗಿಬೇಕತ್ತೆ.
ಇಲ್ಲ ಇಲ್ಲ.
ಮತ್ತೆ ಇದು ಮಾಡ್ಕೋಬೇಕಂತ.
ಬಂದ್ರ?
ಇಷ್ಟೇ ಚಂದ, ಇನ್ನೆಲ್ಲ ಮುಗ್ದೋಯ್ತು.
ಬಾಯ್ಸ್.
ಇದಾದ್ರೆ ಆಯ್ತು.
ಇಲ್ಲಿ ನಮ್ಮ ಬಾಯ್ಸ್. ನರೇಂದ್ರ ಮೋದಿ ಅವ್ರು ಬಂದಿದ್ದಾರೆ ಮನೆ ಮನೆ ಬಾಗಿಲಿಗೆ.
ಅಂಟೆ.
ನಮ್ಮನೆ ಎಲ್ಲ ಹೋಗ್ತಾರೆ ಕೆಲ್ಸಕ್ಕೆ, ನಮ್ದೇನು ಸಮಸ್ಯೆ ಇಲ್ಲ.
ಬನ್ನಿ ಬನ್ನಿ, ನಮಸ್ತೆ.
ಸಾವ್ಕಾರ ನಮಸ್ತೆ.
ನಮಸ್ತೆ ನಮಸ್ತೆ.
ನಾನು ಹಿಂಸೆ ಮಾಡಿ ಕರ್ಕೊ ಬಂದೆ, ಯಾವ ಸರಿ ಬೈದಿದ್ರು ಅಂತ. ಮತ್ತೆ ಮಹೇಶ?
ಅದಕ್ಕೆ ಇದು ಫಾರ್ಮಲ್ ಟಿ ಸಿಗೆ ನಾವು ಬರಲೇಬೇಕು.
ಹಾ, ಆದ್ರೂ ಹಾ.
ಆಯ್ತು. ನಿಮ್ಮ ಮಗಳಿಗೆ ಮೋದಿ ಫೋಟೋ ತೋರಿಸಿದ್ರೆ ಈಗ ಯಾರು ಅಂದ್ರೆ ಬಿಜೆಪಿ ಅಂತ, ಮೋದಿ ಅಂತ ಬಿಜೆಪಿ ಅಂತ. ಮೋದಿಗೆ ವೋಟ್ ಹಾಕ್ತಾರೆ. ದೊಡ್ಡವ್ರು ಯಾರು ಇಲ್ವಾ? ನೀವು ವೋಟ್ ಮಾಡ್ತೀರಾ?
ಏಳಿಗೆ ಎಷ್ಟು? ಹದಿನೇಳು ಹದಿನೆಂಟು.
ತಗೋ, ನಿಮ್ಮ ಅಪ್ಪಾಜಿಗೆ ಹೇಳು, ಯಾರಿಗೆ ವೋಟ್ ಹಾಕಕ್ಕೆ ಹೇಳ್ತೀರಾ? ಹಾ? ಹೇಳಿ ಪಟ ಪಟ ಅಂತ.
ಡ್ಯಾಡಿಗೆ ಹೇಳು. ಬಿಜೆಪಿ ಯಾರಿಗೆ ಓಟು ಹೇಳ?
ಬಿಜೆಪಿ ಯಾರಿಗೆ?
ಯಾರಿಗೆ? ಯಾರು ಎಂ ಪಿ ಯಾರಿಗೆ ಸೀಟ್ ನಿಂತಿರೋದು ಇವಾಗ?
ನೀನ್ ಹೇಳ್ಬೇಕು ನಿಮ್ಮ ಅಪ್ಪಗೆ ಎಲ್ಲಾರು.
ಹಾಕಿಸ್ತೀರಾ?
ಎಸ್, ಕಾರ್ಯಕರ್ತರುಗಳೆಲ್ಲ ಸೇರಿ ಮೋದಿಯನ್ನು ಮತ್ತೆ ಪ್ರಧಾನಿಯನ್ನಾಗಿ ಮಾಡಿ ನಮ್ಮ ದೇಶವನ್ನು ಇನ್ನೂ ಉನ್ನತ ಸ್ಥಾನಕ್ಕೆ ಕೊಂಡೊಯ್ಯೋದಕ್ಕೆ ಪ್ರಯತ್ನಿಸೋಣ ಅಂತ ಹೇಳ್ತಾ, ಸೊ ದಯವಿಟ್ಟು ನಮ್ಮ ವಿಡಿಯೋ ಇಷ್ಟ ಆಗಿದೆ ಅಂತೇಳಿ ಅನ್ಕೋತೀನಿ. ಶೇರ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ ಆ್ಯಂಡ್ ಹೀಗೆ ಸಪೋರ್ಟ್ ಮಾಡ್ತಾಯಿರಿ. Keep watching.
Narendra Modi.
Thank you, thank you very much.